ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆಯಲ್ಲಿ davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ಟಿ ಗೋಪಗೊಂಡನಹಳ್ಳಿಯಿಂದ harihara ತಾಲೂಕಿನ ಕೋಡಿಯಾಲ ಗ್ರಾಮದ ಸರಹದ್ದಿನವರೆಗೆ ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ತಿಳಿಸಿದರು. ಜಿಲ್ಲಾಡಳಿತ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಜಿಲ್ಲೆಯಲ್ಲಿ ಎಂಬತ್ತು ಕಿಲೋಮೀಟರ್ವರೆಗೆ ಮಾನವ ಸರಪಳಿ ಆಯೋಜಿಸಿದ್ದು, ಹೊನ್ನಾಳಿ ಶಾಸಕ ಡಿಜಿ ಶಾಂತನಗೌಡ ಟಿ ಗೋಪಗೊಂಡನಹಳ್ಳಿ ಗ್ರಾಮದ ಬಳಿ ಗಿಡ ನೆಡುವ ಮೂಲಕ ಮಾನವ ಸರಪಳಿಗೆ ಸ್ವಾಗತ ಕೋರುವರು ಎಂದರು. ಒಟ್ಟು ಹತ್ತು ಗ್ರಾಮ ಪಂಚಾಯಿತಿಗಳು ಹಾಗೂ ಇಪ್ಪತ್ತೈದು ಗ್ರಾಮಗಳು, ಮಲೆಬೆನ್ನೂರು ಪಟ್ಟಣ ಪಂಚಾಯಿತಿ, harihara ನಗರಸಭೆ ಸೇರಿ ಒಟ್ಟು ಎಂಬತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಮಾನವ ಸರಪಳಿ ನಡೆಯಲಿದ್ದು, ಒಟ್ಟು ಎಪ್ಪತ್ತು ಸಾವಿರ ಜನರು ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಎಸ್ಪಿ ಉಮಾ ಪ್ರಶಾಂತ್ ಮಾತನಾಡಿ, ಈಗಾಗಲೇ ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆಯಿಂದಲೂ ಸಕಲ ಬಂದೋಬಸ್ತ್ ಕೈಗೊಳ್ಳಲಾಗಿದೆ ಎಂದರು.
ಎರಡು ಸಾವಿರದ ಏಳರಲ್ಲಿ ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂತೇಳಿ ಘೋಷಣೆ ಮಾಡ್ತು. ಈ ಸಂಬಂಧ ಪ್ರತಿ ವರ್ಷ ಇದೇ ತಿಂಗಳ ಹದಿನೈದರಂದು ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು, ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಎಲ್ಲ ರಾಷ್ಟ್ರಗಳು ಆಚರಣೆ ಮಾಡ್ತಾ ಇದೆ. ಅದರೊಳಗೆ ಭಾರತವೂ ಕೂಡ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ davanagere ಜಿಲ್ಲಾಡಳಿತದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ಮಾನವ ಸರಪಳಿಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ಮಾನವ ಸರಪಳಿ ಮಾಡಿಸೋದಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ನಾವು ಶಿವಮೊಗ್ಗ ಬಾರ್ಡ್ರಿಂದ harihara ಬಾರ್ಡ್ರ್ವರೆಗೂ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ಗ್ರಾಮ ಪಂಚಾಯಿತಿ ಬರ್ತದೆ, ಎರಡು ಯು ಎಲ್ ಬಿಗಳು ಬರ್ತವೆ, ಸ್ಥಳೀಯ ಸಂಸ್ಥೆಗಳು. davanagere ಯಲ್ಲಿ davanagere ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತು ಸಾವಿರ ಜನಗಳ ಜನರನ್ನು ನಾವು ಭಾಗವಹಿಸಬೇಕು. ಒಂದು ಕಿಲೋಮೀಟರ್ಗೆ ಸುಮಾರು ಏಳ್ನೂರು ಜನ ಸಂ ಏಳ್ನೂರು ಅಥವಾ ಎಂಟುನೂರು ಜನ ಆಗ್ಬೋದು ಅಂತ ನಾವು ಹೇಳಿದ್ದೇವೆ. ಇದಕ್ಕೆ ಪ್ರತಿ ಒಂದು ಕಿಲೋಮೀಟ್ರಿಗೆ ಒಬ್ಬರು ನೋಡಲ್ ಆಫೀಸರು, ಪ್ರತಿ ಐದುನೂರು ಮೀಟ್ರಿಗೆ ಇನ್ನೊಬ್ಬರು ನೋಡಲ್ ಆಫೀಸರ್ ಆಗಿ ನಾವು ಮಾಡಿಕೊಂಡು ಎಲ್ಲ ಜವಾಬ್ದಾರಿಗಳನ್ನು ನಾವು ಕೊಟ್ಟಿದ್ದೇವೆ. ಎಲ್ಲ ಸಂಘ ಸಂಸ್ಥೆಗಳು, ವಕೀಲರ ಸಂಘ, ರೋಟ್ರಿ, ರೆಡ್ ರೆಡ್ ಕ್ರಾಸು, ದಲಿತ ಸಂಘರ್ಷ ಸಂಘಟನೆಗಳು, ಮತ್ತು ನಮ್ಮ ರೈತ ಸಂಘಟನೆಗಳು, ಮತ್ತು ಕೆಲವರು ಏನು ಹೇಳ್ತೀವಿ ನಾವು ರೆಸಿಡೆಂಟ್ಸ್ ಅಸೋಸಿಯೇಷನ್ಸು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಎಲ್ಲ ಸರ್ಕಾರಿ ನೌಕರರು ಕೂಡ ನಾವು ಕಡ್ಡಾಯವಾಗಿ ಭಾಗವಹಿಸೋದಕ್ಕೆ ನಾವು ತಿಳಿಸಿದ್ದೇವೆ. ಹಾಗಾಗಿ ಅವತ್ತು ಅದಲ್ಲದೆ ಎಲ್ಲ ಧರ್ಮಗಳ ಸ್ವಾಮೀಜಿಗಳನ್ನು ಕೂಡ ನಾವು ಆಹ್ವಾನವನ್ನು ಮಾಡಿದ್ದೇವೆ. ಅವರು ಕೂಡ ರಿಜಿಸ್ಟರ್ ಮಾಡ್ಕೊಬೇಕು ಅಂತೇಳಿ ನಾವು ಕೇಳಿದ್ದೇವೆ. ಇದೊಂದು ಸಿಂಪಲ್ ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಹೆಸರು, ಮೊಬೈಲ್ ನಂಬರು, ಇಮೇಲ್ ಹಾಕಿದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಬೋದು. ಅದಾದ ನಂತರ ನಾವು ಭಾಗವಹಿಸೋದ್ರ ಬಗ್ಗೆ ಒಂದು ಸರ್ಟಿಫಿಕೇಟನ್ನು ಕೂಡ ಡೌನ್ಲೋಡ್ ಆಟೋ ಡೌನ್ಲೋಡ್ ಮಾಡ್ಕೊಬಹುದು.
ಎಲ್ಲರಿಗೂ ಕೂಡ ನಾವು ವೈಯಕ್ತಿಕವಾಗಿ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿಗಳೇ ಪತ್ರವನ್ನು ಬರೆದು ಆಹ್ವಾನವನ್ನು ಮಾಡಿದ್ದೀವಿ. ಅದಲ್ಲದೆ ಆಯಾ ಸಂಬಂಧಪಟ್ಟ ತಹಶೀಲ್ದಾರ್ ಅವರು ಮತ್ತು ನಮ್ಮ ಸ್ಥಳೀಯ ಆಡಳಿತದ ಅಧಿಕಾರಿಗಳು ಹೋಗಿ ಅವರನ್ನು ಕೂಡ ನಾವು ಆಹ್ವಾನವನ್ನು ಮಾಡ್ತಾ ಇದ್ದೀವಿ. ತಾವುಗಳು ಕೂಡ ಭಾಗವಹಿಸಬೇಕು, ಎಲ್ಲರೂ ಭಾಗವಹಿಸಿ ಇದೊಂದು ಗ್ರ್ಯಾಂಡ್ ಸಕ್ಸಸ್ಸನ್ನಾಗಿ ಮಾಡಬೇಕು. ಈ ಕಾರ್ಯಕ್ರಮದ ಜೊತೆಯಲ್ಲಿ ನಾವು ಅವತ್ತು ಸ್ವಚ್ಛತಾ ಹಿ ಸೇವೆ ಅನ್ನೋದು ಕೂಡ ನಾವು ಮಾಡ್ತಾ ಇದ್ದೀವಿ. ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಆದರೆ ಅಲ್ಲಿ ಗಲೀಜುಗಳನ್ನು ಮಾಡ್ತಕ್ಕಂಥದ್ದು ಇತ್ಯಾದಿ ಇತ್ಯಾದಿ ವಸ್ತುಗಳನ್ನ ಎಸೆಯೋದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರೂ ಗಲೀಜನ್ನು ಹಾಕಬಾರ್ದು ಅನ್ನೋ ಉದ್ದೇಶದಿಂದ ನಾವು ಏನೇ ಗಲೀಜಿದ್ರೂ ಕೂಡ ಒಂದು ಕಡೆ ಹಾಕ್ತಕ್ಕಂಥದ್ದು. ಅದಾದ ನಂತರ ಆ ಒಂದು ಜಿಲ್ಲಾ ಆ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ನಮ್ಮ ವಾಹನಗಳೇನಿವೆ ಸ್ವಚ್ಛತಾ ವಾಹನಗಳು, ಅದರಿಂದ ಕ್ಲೀನ್ ಮಾಡಿಸ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ಅದಲ್ಲದೆ ಗಿಡ ನೆಡೋ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೇವೆ. ಎಲ್ಲಿ ಶು ಹೊನ್ನಾಳಿಯಿಂದ ಹಿಡಿದು ನ್ಯಾಮತಿಯಿಂದ ಹಿಡಿದು ನಾವು harihara ದವರೆಗೂ ಕೂಡ ಸುಮಾರು ಒಂದು ಹತ್ತು ಸಾವಿರ ಸಸಿಗಳನ್ನು ನಾವು ನೆಡ್ತಾ ಇದ್ದೀವಿ. ಇದಲ್ಲದೆ ಹೊನ್ನಾಳಿ ತಾಲೂಕಲ್ಲಿ ಸನ್ಮಾನ್ಯ ಶಾಸಕರು ಅದನ್ನು ರಿಸೀವ್ ಮಾಡ್ತಾರೆ. ಇಲ್ಲಿ harihara ದಲ್ಲಿ ಗ್ರೌಂಡಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಲೋಕಸಭಾ ಸದಸ್ಯರು, ಸ್ಥಳೀಯ ಶಾಸಕರು ಮತ್ತು ಎಲ್ಲ ಶಾಸಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ತಾವು ವ್ಯಾಪಕ ಪ್ರಚಾರವನ್ನು ಕೊಟ್ಟು ಇದು ಸರ್ಕಾರಿ ಕಾರ್ಯಕ್ರಮ ಆಗೋದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರ ಕಾರ್ಯಕ್ರಮ ಆಗಬೇಕು, ಸಾರ್ವಜನಿಕರು ಭಾಗವಹಿಸಬೇಕು ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತೇನೆ. ಮತ್ತು ಅವತ್ತು ಅರ್ಧ ಗಂಟೆ ನಾವು ಅದನ್ನು ಟ್ರಾಫಿಕ್ಕನ್ನು ಕೂಡ ಡೈವರ್ಟ್ ಮಾಡ್ತೇವೆ. ನೀವು ಸೇಫ್ಟಿ ಪ್ರಶ್ನೆ ಬರಬಹುದು ಅವತ್ತು. ಈಗಾಗಲೇ ನ್ಯಾಮತಿಯಲ್ಲಿ ನಾವು ಒಂದು ಅರ್ಧ ಗಂಟೆ ಡೈವರ್ಟ್ ಮಾಡಿ ಟ್ರಾಫಿಕ್ಕನ್ನು ಯಾವುದೇ ರೀತಿಯಾದಂಥ ಸಣ್ಣ ಘಟನೆಗಳು ಕೂಡ ಆಗದ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಜಿಲ್ಲಾಡಳಿತದ ಕಡೆಯಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ನಾವು ಮಾಡ್ಕೊಂಡಿದ್ದೇವೆ.